ಲೋ ಸೋಮಶೇಖರ, ಎಲ್ಲೋಯ್ತಿದಿ? ಎಲ್ಲಿಲ್ಲ ಕಣ್ಮವ, ಕೆಲ್ಸಕ್ಕೆ ಹೋಯ್ಕಿಲ್ವಾ? ಏನು ಕೆಲಸ ಮಾಡಮ್ಮವ, ಯಾಕೋ ಜೀವಕ್ಕೆ ಹಾಕಿಲ್ಲ. ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ ಅದು ಏನು ಗತಿಯೋ. ಆಯಿತು ಬಿಡು, ನೀನು ಯಾಕೆ ಕೆಲಸ ಮಾಡಬೇಕು? ಒಳ್ಳೆ ದೊಡ್ಡವ್ರ ಮನೆ ಅಳಿ ಆಯ್ತಾ ಇದ್ದಿ, ಆರಾಮಾಗಿರುವೆ ಬಿಡಪ್ಪ ಉಣ್ಕೊ ತಿನ್ಕೊಂಡು. ಸುಮ್ಕಿರ್ಮವ, ಅದಕ್ಕೆ ಹಂಗಂದಿಯೇ. ತಿನ್ನೇನಪ್ಪ, ಏನು ಸಮಾಚಾರ? ಏನು ಪಂಡಿತರು ಏನೋ ಹೇಳಿದ್ರು? ಯಾಕೋ ನಾನು ಹೇಳ್ಕೊಟ್ಟಂಗೆ ಮಾಡಿದ್ಯಲ್ಲ ಬಿಡು. ಹಾಂ, ಮಾಡ್ಬಿಟ್ಟು ಈ ತಲೆ ಮರ್ಸ್ಕೊಂಡ್ ತಿರ್ತಲ್ವ ಈಗ. ಯಾಕ್ಲಾ ಗಂಡ್ಸಲ್ಲ ನೀನು? ನಾನು ಪ್ರೀತಿಸ್ತೇವ್, ನೀ ಮದುವೆ ಆಯ್ತೀನಿ, ಅದಕ್ಕೆ ಈ ಕೆಲಸ ಮಾಡಿದೆ ಅಂತ ಹೇಳು, ಯಾಕಿದ್ರು ಕಂಡಿಯೇ? ಅದಕ್ಕನ್ಮವ, ನಿನ್ಗೆ ಹೆಂಗೆ ಗೊತ್ತಾಯ್ತು ಮವ? ಪಂಡಿತ ಏನಂತ ಹೇಳ್ದೆ? ಹಾಂ, ಹೇಳ್ದೆ, ಬುಂಡಮ್ಮನ ಮನೆಗೆ ಹೋಗಿದೆ, ಅದೇನೋ ಮಗಳು ಗರ್ಭಿಣಿ ಆಗ್ಬಿಟ್ಟವಳೆ ಅಂತ ಎಲ್ಲ ಮಾತಾಡ್ತಿರಪ್ಪ. ಅಯ್ಯೋ ಗೊತ್ತಾರ ನಾನು ಬಿಟ್ಟಾರಮ್ಮವ ನಿನ್ನ ಮಾತು ಕಟ್ಕೊಂಡು. ಅಲ್ಲಕಲ್ಲ, ನಾನೇನಾರೇ ತಪ್ಪು ಹೇಳ್ಕೊಟ್ನೋ, ಮೋಸ ಹೇಳ್ಕೊಟ್ನೋ, ಏನು ಅನ್ಯಾಯ ಮಾಡೋದು ಹೇಳ್ಕೊಟ್ನೋ? ಏನು ನಿಮ್ಮ ಮೈಯಿನ ಆಸ್ತಿ ಕಲ್ಲ ನೀನು ತಿನ್ಲ ನೀನು? ಆಯ್ತು ಕಣ್ಮವ, ತಿನ್ನದ ಮತ್ತು ನೀನು ಸಿ ಕೊಡು. ಲೋ ಓಹೋ, ನೀನು ಪರವಾಗಿಲ್ವಲ್ಲ, ಇತ್ತಿತ್ತ ಬಾ ಅಂದ್ರೆ ಇದು ಮನೇನ ಕಿತ್ಕೊತಾ ಇದ್ದೀ ನೋಡು. ಮತ್ತೆ ಎಷ್ಟು ಮಟ್ಕದೆ ನಾನೇನೋ ಓಲಿ ನನ್ನ ತಂಗಿ ಮಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಹೇಳ್ಕೊಟ್ರೆ ನೋಡಿ ಹಂಗೆ ಮಾತಾಡ್ತಾ ಇದೀ ಅಂತ. ಅಲ್ಲಕಲ್ಲ, ಅವಳನ್ನ ಹೆಂಗಾರು ಮಾಡಿ ಪ್ರೀತಿ ಪ್ರೇಮ ಅನ್ಕೊಂಡು ಬಲೆಗಾಕೋ, ನಿನಗೂ ಆಸ್ತಿ ಅರ್ಧ ಪಾಲು ಸಿಗ್ತದೆ, ಮಜಾ ಮಾಡ್ಕೊಂಡಿರುವೆ ಅಂತ ನಾನು ಹೇಳ್ಕೊಟ್ರೆ ತಿರ್ಗಾ ನನಗೆ ಹೇಳ್ತೀಯಲ್ಲ ನೀನು. ಹ್ಞೂ, ಅದಕ್ಕೆ ತಾನೇ ಮುದ್ಲಕ್ಷ್ಮಿಗೆ ಸೀಬೆ ಹಣ್ಣು ಕುಯ್ ಕೊಡ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ಉಡ್ಸ್ಬಿಟ್ಟು. ಗೊತ್ತಾಯ್ತು ಗೊತ್ತಾಯ್ತು ಬಿಡಪ್ಪ, ಗೊತ್ತು ಕತೆ. ಅದಕ್ಕೆ ನಿಮ್ಮ ಮನೆ ಕಡೆ ಹೋಗೋದಂತ ಹೋಯ್ತದೆ ಕಣಪ್ಪ. ಯಾವ ಕೂರ್ಲಿ ಆ ಬುಂಡಮ್ಮನ್ಗೂ ಅವರಿಬ್ರು ಕಾಣಿಸ್ಕೊಳ್ಳೆ ಬಿಡಕ್ಕೆ ಸದ್ಯಕ್ಕೆ. ಕಣ್ಮವ, ಎತ್ತಾಗಾರ ಹೊಡ್ಡೋಗೋದಂತ ಹೋಯ್ತೇವ್ ನೀ. ಹೋಗು ಹೋಗು, ಬಿರ್ಬಿರ್ನೆ ಸಿಕ್ಕಾಕೊಂಡ್ರೆ ಮೇಲೆ ಬರ್ಲ ನೋಡ್ದವ್ರು. ಸರಿ ಸರಿ, ಅವರೇ ಬಂದು ಕಾಲು ತೊಳೆದು ಪೂಜೆ ಮಾಡ್ಬೇಕು ಸುಮ್ಕಿರ್ಮವ. ಮತ್ತು ನಮ್ಮವ್ವ ಹೋಗಿ ಒಳ್ಳೆ ಮಾತಲ್ಲಿ ಮದುವೆ ಮಾಡ್ಕೊಡಿ ಅಂತ ಕೇಳಿದ್ರೆ ನಮ್ಮ ಅವ್ವನಿಗೆ ಮಾತಾಡ್ಬಿಟ್ಟು ಕಳ್ಸವ್ರೆ. ನನಗೆ ಎಷ್ಟು ಕೋಪತ್ತಕ್ಕಿಲ್ಲ ಮಾವ, ಹೇಳ್ತೀಯಲ್ಲ ನೀನು, ಕೋಪತ್ತಕ್ಕಿಲ್ಲ ನನಗೆ. ಓಹೋ, ಅಂದಂಗೆಲ್ಲ ಅನ್ಸ್ಕೊಬರಕೇನು ಬಿಟ್ಟು ಬಿದ್ದಿದ್ದದ ಏನೋ. ನಮ್ಮವ್ವ ಇಷ್ಟಪಟ್ಬಿಟ್ಲು ಅಂದ್ಬಿಟ್ಟು ನಮ್ಮ ಅಪ್ಪನ ಮದುವೆಯಾಗಿ ಓಡೋಗ್ಬಿಟ್ಲು. ಹಂಗನ್ಕೊಂಡು ನಮ್ಮ ಅವ್ವನಿಗೆ ಏನು ಅಧಿಕಾರನೇ ಇಲ್ವಂಗಾರೆ? ಅಧಿಕಾರ ಇರೋದ್ಕೆಲ್ವಪ್ಪ ನಾನು ಹೇಳ್ಕೊಟ್ಟಿದ್ದು ನಿನಗೆ, ಹೋಗಿ ಅವಳನ್ನ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಬೆಣ್ಣೆ ತಲೆಗೆಡ್ಸು ಅಂತ. ಏನು ಬ್ಯಾಡ್ದವ್ರು ಕೇಳ್ಕೊಡ್ತಿದ್ನಾ? ಹೆಂಗೋ ಬಿಡು, ಹೆಂಗೋ ಹೋಗಿ ಮನೆಗೆ ಸೇರ್ಕೊಳ್ಳೋ ಕೆಲಸ ಮಾಡಿದ್ಯಲ್ಲ ಇನ್ನೇನು. ನೀನೇ ಬೇಡ ಅಂದ್ರೂ ಅವರೇ ಹಿಂಸೆ ಮಾಡಿ ಮದುವೆ ಮಾಡ್ತಾರೆ. ಹಾಂ ಸರಿ ಕಣ್ಮವ, ಆಯಿತು ಹೋಯ್ತೀನಿ. ನೀನು ನಾನು ನಿಂತ್ಕೊಂಡು ಮಾತಾಡೋದು ನೋಡಿದ್ರೆ ಆಮೇಲೆ ಅದು ಯಾವ ಗಾಚಾರ ಉಂಕನ್ ಓಲಾ ಆಯ್ತು, ನಿನ್ನ ಮೇಲೆಲ್ಲ ಅನುಮಾನ ಬಂದಿರ್ತದೆ. ಅವೇನು ಹೇಳ್ದಾನೆ ಇರ್ತದ, ಹೇಳಿರ್ತದೆ ಕಣ್ ಹೋಗು. ಎತ್ತಾಗರು ಹೋಗ್ಬಿಟ್ಟು ಒಂದು 5 ತಿಂಗಳು, ಒಂದು ಹೆಚ್ಚು ಕಮ್ಮಿ ಒಂದು ವರ್ಷನೇ ಬರ್ನೇ ಬೇಡ ಕಣ್ ಹೋಗು. ಸರಿ ಕಣ್ಮವ, ಆಯ್ತು ಹೋಯ್ತೀನಿ. ಮತ್ತೆ ಹೂನ್ಗೆ ನೋಡ್ಕೊಬಿಡು ಮವ, ಹೊಸ ಸಾಮಾನ್ ಗಿಮಾನ್ ತಂದು ಕೊಡು. ಹಾಂ ಸಾಮಾನ, ಓ ಆಯಿತು ಕಣಪ್ಪ. ನಿಮ್ಮ ಅತ್ತೆ ಬೈತಾಳಕಲ್ಲ, ಏನು ಎಲ್ಲನೂ ತಗೊಂಡೋಗಿ ತಗೊಂಡೋಗಿ ತಂಗೆ ತಂಗೆ ಅಂತ ಕೊಡ್ತೀಯಾ ಅಂತ. ಅಯ್ಯೋ ಅಯ್ಯೋ, ನೀನು ತಾನೇ ಹೊಸಿಯಾ ಹೊಸಿ ಮಾಡಿದ್ಯಮ್ಮವ? ಯಾರು ತಾನೆ ನೀವು ಎಷ್ಟು ಇರ್ತಾನೆ ಏನು ಸುಮ್ಕಿರ್ಮವ, ನಾವು ಕೂಲಿ ಮಾಡೋ ತಪ್ಪೋಗಿದ್ದದ. ನನ್ನ ತಂಗಿ ಮಗಳು ಅಂತೇನು, ತಂಗಿ ಮಗ ಕಷ್ಟಪಡ್ತಾನೆ ಅಂದ್ಬಿಟ್ಟೇನು ನೀನೇನು ಮಾಡಿಲ್ಲ ಕಣ. ಅಯ್ಯೋ, ನನಗೆ ಇಲ್ಲ, ನಿಮ್ಮ ಅತ್ತೆ ಕೈ ಕೆಳಗೆ ಇವ್ನಿ ನಾನು. ನಾನಿಲ್ಲಪ್ಪ ತರನೇ ಮತ್ತೆ ಹೇಳ್ದ ಕೇಳ್ಕೊಂಬಿದ್ದೀನಿ, ನನ್ಗೆ ಎಲ್ಲಿ ಬಂದದಪ್ಪ ಕಾಸು? ಓಹೋ, ಈ ಮಾತ್ಕೇನು ಕಮ್ಮಿ ಇಲ್ಲ ಬಿಡು ಮವ, ನೀನು ಯಾರಿಗೂ ಎದುರ್ಕೊಳಕಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಕಾಸು ಕೊಡ್ಬೇಕಾಯ್ತದೆ ಅನ್ಬಿಟ್ಟು ಹಿಂಗೆ ಅಂತಿದ್ಯ ಅಂತ. ಎಲ್ಲಿ ಬಂದದ್ಲ ಮಗ ಹೇಳ್ತೀಯಲ್ಲ ನೀನು? ಓ, ಏನು ನಿಮ್ಮ ಚಿಕ್ಕತ್ತೆಂಗಪ್ಪ ಬುಂಡಮ್ಮನಂಗ ಏನು ಯಾವ ಗಂಡಸಿಲ್ದವ್ರುವೆ ಗಂಡ್ಸು ಗಂಡು ಸಂಪಾದನೆ ಮಾಡಂಗೆ ಮಾಡ್ತಾಳೆ, ನಮ್ಗೆ ಆದದ್ಲ? ನಿನ್ಗೆ ಆಸ್ತಿ ಇಲ್ವಾ? ನೀನು ಸಂಪಾದನೆ ಮಾಡು ಆರಂಭ ಮಾಡ್ಬಿಟ್ಟು. ಅಯ್ಯೋ ಸೋಮ್ಕಿರ್ಲ, ಮೈಗಳು ಬಡ್ಯಕ್ಳು ಮಕ್ಕಳು ನನ್ನ ಮಗನ್ಗೆ ಹೋಲ್ಸಿದ್ರೆ ಪೆದ್ಗುಂಡೆ ಎಷ್ಟೋ ವಾಸಿ, ಹೆಂಗೋ ದನ ಕತ್ತೆನಾರು ಮೇಯ್ಸ್ಕೊಂಡು ಅವನೇ. ಈ ಬಡಿ ಯಾವ್ದಕ್ಕೂ ಪ್ರಯೋಜನಕ್ಕೆ ಬಂದಿಲ್ವಲ್ಲ. ಸರಿ ಸರಿ ಹೋಗಪ್ಪ, ಸುಮ್ಮನೆ ಎಷ್ಟು ಮಾತಾಡ್ಕೊಂಡು ನಿಂತ್ಕೊಂಡ್ರು ಅಷ್ಟೇ. ನೋಡ್ಗಿಡಿದ್ರ ಆಮೇಲೆ ಸರಿಯಾಗಿ ಉಗ್ದಳು ನಿಮಗೆ ನನಗೆಲ್ಲವ.
ಓಹೋ, ಏನಪ್ಪ ಏನ್ ಗನಂದಾರಿ ಕೆಲಸ ಮಾಡಿದಂಗೆ ಹೋಯ್ತಾ ಇದೀರಲ್ಲ?
ಬುಡತೆ.
ಬಾಯಲ್ಲಿ ಬೆಂಕಿ ಇಕ್ಕ ಥೂ ಮುಂಡೆ ಮಗನೆ, ಒಂದೇ ಕರ್ ಬಾಯಲ್ಲಿ ಮುನ್ನಾಕ ನಿನ್ ಬರ್ಬಾರ್ ಬಂದೋಗ. ಎಷ್ಟು ದಿವಸ ಕಾಯ್ತಾ ಕೂತಿದ್ಲ ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ? ಉದ್ದಾರ ಆದಿರ ನೀವು? ಯಾಕೊಟ್ಟು ಯಾಕೊಟ್ಟು ಹೋಯ್ತೀಯ ನೀನು?
ಏನತ್ತೆ ಏನು ಹಿಂಗೆ ಮಾತಾಡಿದ್ರಿ? ನಾನೇನು ಮಾಡಿದೆ? ಏನು ಬುಡ್ಡಿ ಏನಂಗೆ ಮಾತಾಡಿ ವೈದ್ಯಂಗೆ?
ಹಂಗಲ್ಲ, ಅವನಿಗೆ ಮಾತಾಡೋದಲ್ಲ ನಿನಗೆ ಮಾತಾಡ್ತೀನಿ. ಹೆಂಗ್ ಮಾತಾಡ್ತೀನಿ ಅಂದ್ರೆ ಮುಟ್ ನೋಡ್ಕೋಬೇಕು, ಹಂಗ್ ಮಾತಾಡ್ತೀನಿ ನಿನ್ಗೆ.
ಏನು? ಓ ಇದೊಳ್ಳೆ ಸರಿ ಐತಲ್ಲ ಇವ್ದು, ನಿನ್ನ ದುರಂಕಾರ ಬಡ್ಡಿ.
ಇವಾಗ ಮಾತಾಡು ನಿನ್ ಬಾಯಿಗೆ ಹುಳ ಸೂರ್ಯ. ನಿನ್ ಬರ್ಬಾರ್ ಬಂದೋಗ, ನೀನ್ ಯಾಕೊಟ್ಟೋಗ ಮುಂಡೆ ಮಕ್ಳ, ನೀವು ಉದ್ದಾರ ಆದಿರ ನೀವು. ಎಣ್ಣೆ ತರ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸಿ ಉದ್ದಾರ ಆದಿಲ್ಲ ನೀವು. ಅಲ್ಲ, ನಾನು ಕೂಡ ಆಡಕ್ ಬಂದ ಅವ್ರಂಗೆ ಅಟ್ವಾ ನಾನ್ ತವಡಿನಿಲ್ವಲ್ಲ ಅಕ್ಕೆ ಯಾರನ್ನಾರು ಬುಟ್ಟಿ ಇವತ್ತು ನನ್ನ ಮಗಳ ಹಾಳು ಮಾಡಕ್ ನಿಂತಿದ್ದೆ ನೀನು? ಯಾರ್ಗ್ಲೇ ಕೊಟ್ಟಿದ್ದೀನಿ ನೀನು? ಚಾಡಿಯ ಕೊಟ್ಟುಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡಕ್ ನೋಡ್ತಿದ್ದೀನಿ ನೀನು?
ಏಯ್ ಬುಡಿ ನೋಡು, ನಾನು ಸುದ್ದಿಗೆ ಬಂದ್ರೆ ನಿನ್ಗೆ ಗೊತ್ತ ನಾನು ಏನು ಅಂತ.
ಕಂಡಿನ ಮುತ್ಲ ನಿನ್ಗೆಲ್ಲ ಗೊತ್ತು, ನನಗೂ ಗೊತ್ತು ಕಲ್ಲ, ನಾನೇನಂತ ನಿಂಗೆ ಗೊತ್ತಿರಲ್ಲ ನಿನ್ಗೆ. ನೀನೆಲ್ಲ ಹೇಳೋದು ನೀನು? ಓಹೋ ಹೋ ಹೋ, ಮನೆ ಹಾಳು ನನ್ನ ಮಗನೇ, ಇಂಥ ಮನೆ ಹಾಳು ಬುದ್ಧಿ ಕಲ್ತ್ಕೊಂಡ್ರೆ ಮನೆ ಉದ್ಧಾರ ಆದದ್ಲ ಅಲ್ಲ.
ಏನದೇ ಏನೇ ಆಯ್ತು ಅಂದ್ಬಿಟ್ಟು ಹಿಂಗೆ ಮಾತಾಡ್ತಿದ್ದೀರಿ?
ಈ ಮೊಳ್ಳಾಟವ ನನ್ ಕೂಡ ಆಡ್ಬೇಡ. ಮರುವದಿಂದ ಮಾಡಿರೋ ತಪ್ಪ ಒಪ್ಕೊಂಡು ನೀನು ನನ್ನ ಮಗಳು ಕುತ್ಕೆ ತಾಳಿ ಕಟ್ತೆ ಸರೇತು.
ಏನ್ಲೇ ಬುಂಡಿ, ಏನು ಹಿಂಗೆ ಮಾತಾಡಿ ನೀನು? ನನ್ನ ತಂಗಿ ಒಂದು ತಿಂಗಳಲ್ಲೇ ಬಂದು ಕೇಳಿದ್ಲಲ್ಲ, ಒಪ್ಕೊ ಮದುವೆ ಮಾಡಿದ್ವೆ. ಇವತ್ತೇನು ಮದುವೆಗೆ ಅರ್ಜೆಂಟು ಏನಾಗಿದ್ದದು?
ನಾ ಕೇಳಿಲ್ಲ, ಇಲ್ಲಿ ಮಧ್ಯದಲ್ಲಿ ಬಂದು ಅಲ್ಲಾಡ್ಸೋತ ಹೇಳಿಲ್ಲ ನಿನ್ಗೆ. ಸರಿಯಾ, ನಿನ್ ಬಾಯಿ ಮುಚ್ಕೊ ಹೋಗು ನೀನು.
ಏಯ್ ಏನು ಹಂಗೆ ಮಾತಾಡ್ತಿದ್ದೀನಿ ನೀನು? ಓ ಏನು ಇವ್ರ ಅಪ್ಪನಟ್ಟಿದ್ದು ಹೊತ್ಕೊಂಡ್ ಬಂದಿದ್ಲು ತಿರ್ಕೆ ಬಡ್ಡಿ.
ಯಾಕಡೆ ಕಿತ್ತೋಯ್ತವೆ ಕಿತ್ತೋ ನನ್ನ ಮಗನೇ, ಏನ್ ಹಂಗೆ ಚಾಡಿಯ ಕೊಟ್ಬಿಟ್ಟು ನಮ್ಮ ಮನೆ ಹಾಳು ಮಾಡಿದಿಲ್ಲ ನೀನು? ಅಲಕಲ ಸೋಮಶೇಖರ, ನಿನ್ ಗೊತ್ತಾಯ್ತಿಲ್ಲ ನಿನ್ಗೆ? ಈ ನಿಮ್ಮ ತಂಗಿಯರಿಗೆ ನಿಮ್ಮ ಅಕ್ಕ ತಂಗಿಯರಾಗಿದ್ರೆ ಹಿಂಗ್ ಮಾಡಿಲ್ಲ ನೀನು ಈ ಕೆಲಸ? ಹಾ,
ಏನು ಮಾತಾಡ್ತಿದ್ದೀರಿ ನೀವು? ಸುಮ್ಮನೆ ಅವನೇ ಅಂತವ, ಅದೇನು ಹೇಳ್ಬೇಕು ಹೇಳಿ ನೀವು. ಸುಮ್ಮನೆ ಮಾತಾಡ್ಬಿಡಿ ನೀವು. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣತೆ ನೀವೇ.
ಏನ್ ಚೆನ್ನಾಗಿ ಮಾತಾಡೋಲ್ಲ, ಏನ್ ಚೆನ್ನಾಗಿ ಮಾತಾಡೋರು ಅಂತ ಉಗ್ರಪ್ಪ, ನಾನು ಚೆನ್ನಾಗಿ ಮಾತಾಡ್ತಾ ಇಲ್ಲ ನಿನ್ಗೆ. ಹ್ಞೂ, ಚೆನ್ನಾಗಿ ಮಾತಾಡ್ತಾನೆ. ಮನೆ ಹಾಳ ಮನೆ ಹಾಳದ್ ಎಷ್ಟು ಮನೆ ಹಾಳು ಮಾಡಿದಾನು ಈ ವಯಸ್ಸಿಗೆ.
ಬ್ಯಾಡ ನೋಡು, ನಾನಂತ್ರ ಕೆಟ್ಟ ಬಡಿದಾಗ್ಬಿಡ್ತೀನಿ. ಏನು ನನ್ನ ತಮ್ಮ ಅನ್ಕೊಬಿಟ್ಟಿದ್ಯಾ? ಬೋದಂಗೆ ಬಯಸ್ಕೊತಾನೆ ಏನಕ್ಕೆ? ನನ್ನ ತಮ್ಮನ ಮುಂಗ್ಪೋರ್ಸಿ ಮೂಲೆ ಕೂಡಿಸ್ಬಿಟ್ಟು ನೀನು ಆಡ್ಬಾರ್ದು ಅವತಾರ ಆಡ್ತಾರ, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಸುಮ್ಮನೆ ಬಿಡ್ತೀನಿ ಅನ್ಕೊಬೇಡ ನೀನ, ಸರಿಯಾದ ಕೆಲಸನೇ ಮಾಡೋದು ನಿನಗೆ.
ಏನ್ ಮಾಡಿಯೇ ಅದು ಏನ್ ಮಾಡಿಯೇ ಮಾಡು ನೋಡ್ತೀನಿ. ಮಾತಾಡ್ತಾನೆ ಮಾತಾ ಮಾನ ಮರುವುದಿದ್ದ ನಿನ್ಗೆ.
ಏನು ಏನು ಅಂತ ನಾನೇನು ಮಾಡಿದ್ದೇನು?
ಏನ್ ಮಾಡಿದಿ ಅಂತ ಗೊತ್ತಿಲ್ವಾ? ಅವ ಇದನ್ನ ಚಾಡಿ ಹಾಕೊಂಡು ಇವತ್ತು ನನ್ನ ಮಗಳು ಭಾಳ ಹರಿದಿದ್ಯಲ್ಲ ನೀನು. ನಿನ್ನ ಮಕ್ಳು ಭಾಳ ಹರಿದೋಕಿಲ್ವಾ? ನಿಮ್ಮ ಮನೆ ಹಾಳು ಬಿದ್ದೋಕಿಲ್ವಾ? ನಿಮ್ಮ ಮಕ್ಳು ತಿನ್ಕಳಕ್ಕೆ ನೀವು ಇರೋ ಒಂದೊಂದೆರಡ ಬಾಯಲ್ಲಿ ಮುನ್ನಾಕ ನಮ್ಮ ಕಣ್ಣಲ್ಲಿ ಎಷ್ಟು ನೀರು ಹಾಕ್ಸಿರೋ ಅಷ್ಟೇ ನೀವು ಅನ್ಭವಿಸಿದಿರಿ.
ಅದೇ ಏನಂಗೆ ಮಾತಾಡ್ತಿದ್ದೀರಿ ನೀವು?
ಯಾಕಲ್ಲ ಯಾವ ಮಾಯದಲ್ಲಿ ಬಂದೆ ಎಣ್ಣೆ ಹಾಳು ಮಾಡ್ದಲ್ಲ ನೀನು? ಈ ಬುದ್ಧಿಲ ಕಲಿಯ ನೀನು. ಅಲ್ಲ, ನಿಮ್ಮ ಸ್ವಾದ್ರ ಮಾವನ ಮಗಳಾಗಿತ್ತಿಲ್ವಾ? ಓ
ಓ ಏನತೆ ನಾನೇನು ಮಾಡಿದ್ದೇನು? ಸುಮ್ಮನೆ ಇದ್ದವ್ದೆಲ್ಲ ಮಾತಾಡ್ಬಿಡಿ ನೀವು.
ಏನು ಮಾಡಿಲ್ವಾ? ನಡಿ ಸತ್ಯ ಮಾಡಿ, ನಡಿ ನಡಿಲ್ಲ ಸತ್ಯ ಮಾಡಿ ನೀನು. ಏನು ಮಾಡಿಲ್ಲ ಅನ್ಕೊಂಡು ಅವೇಣಿಗೆ ಬುದ್ಧಿ ತಿಳಿಯಕ್ಕಿಲ್ಲ ಅನ್ಬಿಟ್ಟು ನೀನು ಈ ಕೆಲಸ ಮಾಡಿದ್ಯಾ ಸರಿಲ್ಲ ನೀನು? ಉದ್ಧಾರ ಅದಿರ ಉದ್ಧಾರ ಒಳ್ಳೇದ್ ಕಲ ಈ ಬುದ್ಧಿ ಕಲ್ತಿರೋದಕ್ಕಲ್ಲ ನೀವು ಕೇಳ್ಗಾಲ್ಕ ನಾಯಿ ಮೊಟ್ಟೆ ಇಕ್ತಂಗೆ ಒಳ್ಳೇದಕ್ಕಂತೂ ಕಲ್ತಿರ ನೀವು. ನಿಮ್ಮ ಬಾಯಲ್ಲಿ ಮುನ್ನಾಕ ಓಹೋ ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತ ನೋಡು. ಇವ್ ನೋಡ್ ಕಲಿಬೇಕ ಅಲ್ಲವ?
ಓ ಮತ್ತೆ ನನ್ ಕೋಪ ತಕ್ಕಿಲ್ವಾ? ಅವತ್ತು ನಮ್ಮ ಅವ್ವ ನಿಮ್ಮ ಮನೆ ಮಕ್ಳಿಗೆ ಹೆಣ್ಣು ಕೇಳಕ್ಕೆ ಅಂತ ಬಂದಾಗ ಎಷ್ಟು ಅವಮಾನ ಮಾಡಿ ಕಳ್ಸಿದ್ರಿ? ಮಾಡ್ಬೇಕಾಗಿತ್ತು ಮದುವೆ ಮತ್ತೆ.
ಮಾಡ್ಬೇಕಾಗಿತ್ತು ಇವ್ನಿಗೆ, ಮಾಡ್ಬೇಕಾಗಿತ್ತು ಕಣಪ್ಪ. ಏನು ಒಸಿ ಒಳ್ಳೆ ಕೆಲಸ ತಗೊಂಡು ಕೆಲಸ ಮಾಡ್ಕೊಂಡು ಹೋಯ್ತಿದ್ದೀನಿ ನೀನು. ಚಂಗ್ಲಿ ಎತ್ಕೊಂಡು ನಿಂತಿರೋ ನನ್ನ ಮಕ್ಳಿಗೆಲ್ಲ ಮಾಡ್ಬಿಟ್ಟು ನಾ ಕಣ್ಣಲ್ಲಿ ನೋಡ್ಬೇಕಾ? ಕಣ್ಣಲ್ಲಿ ನೋಡ್ಬೇಕಾ? ಬಾಯಲ್ಲಿ ಮುನ್ನಾಕ ನಿಮ್ಗೆ ಬರ್ಬಾರ್ ಬಂದೋಗ. ಇವತ್ತು ನನ್ನ ತಂಗಿ ಮಗಳು ಭಾಳ ಹಾಳು ಮಾಡಿದ್ರಲ್ಲ, ನಿಮ್ಮನೆ ಭಾಳ ಹಾಳಾಕಿಲ್ವಾ? ನಿಮ್ಮನೆ ಉಂಟೋಯ್ಕಿಲ್ವಾ? ನಿಮ್ಮನೆ ಸ್ವರ್ಗೋಯ್ಕಿಲ್ವಾ?
ಚಿಕ್ಕಲೈತೆ ಬಲೈತೆ ಮಗ. ಏನತೆ ಹೋಗೀಗ ಬೀದಿಲಿ ನಿಂತ್ಕೊ ಮಾತಾಬೇಡಿ.
ಏನ ಏನ ನಿನ್ ಕೂಡ ಆಟ ಆಡ್ತಿದಲ್ಲ ನೋಡಕ ನೋಡ್, ನಾವ್ ಇಷ್ಟೊಂದ್ ಜೋರ ಕಿರ್ಚಾಡಿದ್ವಿ ಎಷ್ಟು ಮಟ್ಕವ್ರೆ ಅಂತ ತಣ್ಣಗೆ ತಣ್ಣಗೆ ಹೆಂಗವ್ ನೋಡು. ಇವ್ರು ಏನ್ ಮಾಡ್ಕೊಂಡ್ರು ನೋಡೋದ ಅನ್ಕೊಬಿಟ್ಟಿದಾನೇನೋ. ಪಂಚಾಯತ್ ಸೇರ್ಸ್ತೀನಿ, ಸೇರ್ಸ್ಬಿಟ್ಟು ಎಲ್ಲ ತೂ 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 ಅಂತ ಉಗಿಬೇಕು, ಹಂಗೆ ಮಾಡೋದು ನಿನ್ಗೆ. ಸುಮ್ನೆ ಬಿಡ್ತೀನಿ ಅನ್ಕೊಬೇಡ.
ನೋಡತ್ತೆ, ಸುಮ್ಮನೆ ಎಷ್ಟು ಮಾತಾಡೋರು ಅಷ್ಟೇ. ಮುದ್ಲಕ್ಷ್ಮಿ ಕಂಡ್ರೆ ನಂಗೆ ಪ್ರಾಣ. ನಾನು ಯಾವತ್ತೇ ಹೇಳ್ದೆ ಮದುವೆ ಆಯ್ತೀನಿ ಅವಳನ್ನ ಅಂತ, ನೀವೇ ಒಪ್ನಿಲ್ಲ. ಅದಕ್ಕೆ ವಿಧಿಲ್ದಾನೆ ಹಿಂಗೆಲ್ಲ ಆಯಿತು. ಈಗ ಒಪ್ಕೊಂಡು ಸುಮ್ಮನೆ ಮದುವೆ ಮಾಡ್ಕೊಡಿ ನೀವು. ನೀವು ಒಪ್ಕೊಂಡು ಮದುವೆ ಮಾಡ್ಕೊಟ್ಟಿದ್ರೆ ನಾನೇ ಹಿಂಗೆಲ್ಲ ಮಾಡ್ತಿದ್ದೆ? ನಮ್ಮ ಅವ್ವ ಬಂದರೆ ಉಮ್ಮನ ಮಾಡ್ಕೊಳ್ಸ್ರಿ ಮನೆ ಮಕ್ಳಿಗೆ, ನಂಗೆ ವಾಪಸ್ ಹಾಕಿಲ್ವಾ ಅದಕ್ಕೆ.
ಓಹೋ, ಅತ್ತಿ ಗಾನದಾರಿ ಕೆಲಸ ಮಾಡ್ದೇನೋ.
ನೋಡತ್ತೆ, ಎಷ್ಟು ಮಾತಾಡೋರು ಅಷ್ಟೇ. ಬಂದಿರಮ್ಮ, ನಮ್ಮ ಅವ್ವನ್ ಕೂಟದ ಏನು ಮದುವೆ ವಿಷಯ ಮಾತಾಡಿ. ನಾನು ತಪ್ಪು ಮಾಡಿರೋದಕ್ಕೆ ಅವಳು ತಾಲಿ ಕಟ್ಬೇಕು ತಾನೆ, ಕಟ್ತೀನಿ. ನಾನೇನು ಬೇರೆ ಕೂಟ ಏನು ತಪ್ಪು ಮಾಡೋಕ್ಕೋಗಿಲ್ಲ ನಮ್ಮ ಅತ್ತೆ ಮಗಳ ಕತೆ.
ಮದ್ವೆ ಆಗಿದ್ದಲ್ಲ ಇವನು ಅತ್ತೆ ಮಗಳೇ ಮದ್ವೆ ಆಗಿದ್ದಲ್ಲ ಅಕ್ಕೆ ಅಲ್ವಾ? ನಿನ್ನ ಎತ್ತಿಗೂ ನಿನ್ಗೂ ಬೆಂಕಿ ಕಾ ಥೂ, ನೀವು ಉದ್ದಾರ ಆದಿರ್ಲ ನೀವು. ಯಾಕೆ ಕೊಟ್ಟೋಯ್ತಿದ್ರಿ ಕಲ, ಯಾಕೆ ಕೊಟ್ಟೋಯ್ತಿದ್ರಿ?
ಏನು ದೇವ್ರು ಹೋಗ್ತಿದ್ದು ದುಡ್ಡು ಬಂದಿದ್ಯಲ್ಲ ನೀನು? ನೀನು ಸಾಪ ಆದ ತಕ್ಷಣ ಏನು ಯಾಕೆ ಕೊಟ್ಟೋಯ್ತೀನಿ ಅಲ್ವಾ? ಸುಮ್ಮನೆ ಬಾಯ ಮುಚ್ಕೊಂಡು ಹೋಗಿ, ಜಾಸ್ತಿ ಮಾತಾಬಿಡಿ.
ನಿನ್ ಜನ್ಮಕ್ಕೆ ನಿನ್ಗೂ ಬೆಂಕಿ ಕಾ ಥೂ, ಮಾನ್ಗೆಟ್ ನನ್ನ ಮಗನೇ.
ಅಯ್ಯ, ಹೋಗತ್ತೈತೆ, ಸುಮ್ಮನೆ ಜಾಸ್ತಿ ಅಲ್ತೀನಿ ಬಿಡ.
ನೋಡಕ ನೋಡು ಹೆಂಗ್ ಮಾತಾಡೋ ನಿನ್ ಬಾಯಿ ಮುನ್ನಾಕ. ಅಯ್ಯೋ ಕಾಣೆ ಕಣವತ್ತಾಗೆ ಕಾಣೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.